ಸರ್, ಇನ್ನೊಂದು, ನೀವು ಉಸ್ತುವಾರಿ ಇರುವಂತಹ ಜಿಲ್ಲೆಯಲ್ಲಿ ರಾಜಕಾರಣ ಜೋರಾಗಿ ನಡೀತಾ ಇದೆ. ನಿಮ್ಮ ವಿರುದ್ಧನೂ ಮಾತಾಡ್ತಾ ಇದ್ದಾರೆ, ಪರನೂ ಮಾತಾಡ್ತಾ ಇದ್ದಾರೆ. ನೀವೇನೋ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಅಂತ ಮಾಡ್ತಾ ಇದ್ದೀರಾ ಅಂತ, ಹೌದಾ?
ಯಾವ ಎಲ್ಲರ ಕಣ್ಣಿಗೂ ತಿನ್ನಕ್ಕೂ ಬೆಣ್ಣೆನೇ ಕೊಡೋದು. ನಮ್ಗೆ ಸುಣ್ಣ ಇಟ್ಟು ಯಾವತ್ತು ಅಭ್ಯಾಸ ಇಲ್ಲ, ಅದ್ರ ಬಗ್ಗೆ ನಂಬಿಕೆನೂ ಇಲ್ಲ. ಕೆಲವು ಸರ್ತಿ ನಾ ಈಗ ಒಂದೇ ಮನೆಯಲ್ಲಿರೋರೇ ಜಗಳ ಆಡ್ಕೋತಾರ ಅಣ್ತಮ್ಮಗಳು, ಅದೇ ತರ ನಾವಿರೋರೆಲ್ಲ ಒಂದೇ ಪಕ್ಷದವರು, ಸ್ವಂತ ಅಭಿಪ್ರಾಯಗಳು ಹೇಳುವಂತಹ ಸ್ವತಂತ್ರ ನಮ್ಮ ಪಕ್ಷದಲ್ಲಿದೆ. ಅದೇ ತರ ಭಿನ್ನಾಭಿಪ್ರಾಯಗಳಿರ್ತವೆ. ಅದೇನು ಸಮಸ್ಯೆಗಳಿದ್ರು ಕೂತು ಚರ್ಚೆ ಮಾಡಿ ಆ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಕೆಲಸ ನಾನು ಮಾಡ್ತೀನಿ.
ಸರ್, ರಾಜಣ್ಣವರು ಹೇಳಿಕೆ ಸಾಕಷ್ಟು ಚರ್ಚೆ ಆಗ್ತಿದೆ, ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಏನು?
ಸೆಪ್ಟೆಂಬರ್ ಕ್ರಾಂತಿ ಏನ್ ಸರ್ ಸೆಪ್ಟೆಂಬರ್?
ಗೊತ್ತಿಲ್ಲ, ಅದು ರಾಜಣ್ಣವ್ರನ್ನೇ ಕೇಳ್ಬೇಕಪ್ಪ, ಯಾವ ಕ್ರಾಂತಿನೋ ಏನೋ.
ಅಲ್ಲ, ನೀವೆಲ್ಲ ಆಪ್ತರಲ್ಲ ಸರ್, ನಿಮ್ಗೆ ಗೊತ್ತಿಲ್ಲದೇನೆ ಏನು ಕ್ರಾಂತಿ ನಡೆಯಲ್ಲ.
ನಾನು ಇಲ್ಲ, ಎಲ್ಲರೂ ನಾವು 224 ಜನ ಶಾಸಕರುಗಳು ಯಾರಿದ್ದೀವಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ 70 ಜನ ಏನಿದೀವಿ, ನಾವೆಲ್ಲಾನು ಆಪ್ತ್ರೆ. ನಾವೆಲ್ಲರೂ we are all the family. But ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ನೀವು ರಾಜಣ್ಣವ್ರನ್ನೇ ಕೇಳ್ಬೇಕು, ನನ್ಗೆ ಅರ್ಥನೇ ಆಗಿಲ್ಲ ಅದು.
ಇನ್ನೊಂದ್ ಕಡೆ ರಾತ್ರಿ DCM ಮತ್ತೆ ಪರಮೇಶ್ವರ್ ಇಬ್ರು ಭೇಟಿ ಮಾಡಿದ್ದಾರೆ ಸರ್.
ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಗಿರಿಗೆ ಬಹಳ ಪೈಪೋಟಿ ನಡೆಸ್ತಿದ್ದಾರೆ ರಾಜಣ್ಣ ಅವರು, ಕೆಪಿಸಿಸಿ ಅಧ್ಯಕ್ಷರಾಗ್ತೀವಿ ಅಂತ.
ಯಾರು ಗೊತ್ತಿಲ್ಲ, ಅದೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ರಾಜ್ಯ ಕೆಪಿಸಿಸಿ ಅಧ್ಯಕ್ಷ ಯಾರಾಗಬೇಕು, ಇನ್ನೊಂದು ಅಧಿಕಾರ ಯಾರಾಗಬೇಕು, ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಈಗ ತಕ್ಷಣಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಕೆಪಿಸಿಸಿ ಅಧ್ಯಕ್ಷರಾಗಿ ಮಾನ್ಯ DK Shivakumar ಅವರು ಇದ್ದಾರೆ. ಆ ಸ್ಥಾನ ಅಬಾಧಿತ, ಅದು ನಡ್ಕೊಂಡು ಹೋಗ್ತಾ ಇದೆ. ಮುಂದೆ ಏನಾದ್ರೂ ಚೇಂಜಸ್ ಆದ್ರೆ ಹೈಕಮಾಂಡ್ ಮಾಡ್ಬೇಕಷ್ಟೇ.
ಅಲ್ಲ, MLAಗಳನ್ನ ಸಮಾಧಾನ ಮಾಡ್ಲಿಕ್ಕೆ, ಅವರ ಸಮಸ್ಯೆ ಕೇಳಲಿಕ್ಕೆ ಹೈಕಮಾಂಡ್ ಸುರ್ಜೇವಾಲ ಬರ್ತಾ ಇದ್ದಾರೆ 30ನೇ ತಾರೀಕು.
ನಾನು
ಅಂದ್ರೆ ಮುಖ್ಯಮಂತ್ರಿಗಳೇ ಹ್ಯಾಂಡಲ್ ಮಾಡಬೇಕಾಗಿರುವಂತ ಪರಿಸ್ಥಿತಿ ಹೈಕಮಾಂಡ್ ಬರ್ತಾ ಇದೆ ಅಂದ್ರೆ ಕಂಟ್ರೋಲ್ ಕಳ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು.
ಇಲ್ಲ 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 ಇಲ್ಲ, ತಮ್ಮ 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 ಭಾವನೆ ತಪ್ಪು. ಯಾವುದೇ MLAಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಮಾನ್ಯ ಸುರ್ಜೇವಾಲ ಅವರು ಬರ್ತಾ ಇಲ್ಲ. ರಾಜ್ಯದಲ್ಲಿ ಇರುವಂತಹ ಕಮಿಟಿಗಳಿದಾವಲ್ಲ, ಡೈರೆಕ್ಟರ್ಸ್, ಆ ಡೈರೆಕ್ಟರ್ ಯಾರ್ಯಾರನ್ನ ಮಾಡಬೇಕು ಅಂತ, ಅದ್ರ ಜೊತೆಗೆ ಬೋರ್ಡ್ಗಳು ಮಾಡಬೇಕು ಅಂತ ಬರ್ತಾ ಇರೋದು. ಯಾವುದೇ MLAಗಳನ್ನ ಸಮಾಧಾನ ಮಾಡೋಕ್ಕಾಗ್ಲಿ, ಮಂತ್ರಿಗಳನ್ನ ಸಮಾಧಾನ ಮಾಡೋಕ್ಕಾಗ್ಲಿ ಸುರ್ಜೇವಾಲ ಅವರು ಬರ್ತಾ ಇಲ್ಲ. It's wrong,
ನಿಮ್ಮ ಅಧ್ಯಕ್ಷರೇ ಹೇಳಿದಾರೆ ಸರ್,
ಬೋರ್ಡ್ ಮಾಡಕ್ ಒಬ್ಬ
it's wrong.
ನಿಮ್ಮ ಅಧ್ಯಕ್ಷರೇ ಹೇಳಿದಾರೆ,
ಉಸ್ತುವಾರಿನೇ ಬರ್ಬೇಕಾ ಸರ್?
ಇಲ್ಲ ಇಲ್ಲ, ವರಿಷ್ಠರು MLA ಅಹವಾಲ್ ಕೇಳೋದಕ್ಕೂ ಸಮಸ್ಯೆ ಬಗೆಹರ ಮಾಡೋದಕ್ಕೆ ಮತ್ತೆ ಹೈಕಮಾಂಡ್ ಇರೋದು ಏನಕ್ಕೆ?
ಎಲ್ಲರೂ ನಮ್ಮ ವರಿಷ್ಠರು ಬರ್ತಾ ಇದಾರೆ, MLAಗಳ ಅಹವಾಲು ಕೇಳ್ತಾರೆ ಅಂತ ನಿಮ್ಮ ಅಧ್ಯಕ್ಷರೇ ಹೇಳಿದಾರಲ್ಲ.
ಹೈಕಮಾಂಡ್ ಇರೋದು ಅದಕ್ಕೇನೆ ಅಲ್ಲ. ತಾವೇನೋ ಸಮಸ್ಯೆ ಪರಿಹಾರ ಮಾಡ್ಬೇಕು ಅಂದ್ರಲ್ಲ, ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ಹೈಕಮಾಂಡ್ ಹತ್ರ ದೂರ ಹೋಗಿ ಯಾರು ಹೇಳಿಲ್ಲ ಅಂತ ನಮ್ಗೇನು ಸ್ಥಿತಿ ಬಂದಿಲ್ಲ. ಮಾನ್ಯ ಸುರ್ಜೇವಾಲ ಅವರು ಯಾರು ನಮ್ಮ 4 MLCಗಳಿದ್ದಾವೆ, ಮತ್ತೆ ಬೋರ್ಡ್ ಅಧ್ಯಕ್ಷಗಳ ಸ್ಥಾನಗಳು ಖಾಲಿ ಇದ್ದಾವೆ, ಡೈರೆಕ್ಟರ್ಸ್ ಖಾಲಿ ಇದ್ದಾವೆ. ಅದು ಬಿಟ್ಟು ಮತ್ತೆ ಯಾರ್ದಾದ್ರೂ ಅವ್ರದ್ದು ವೈಯಕ್ತಿಕ ಸಲಹೆಗಳೇನಾದ್ರೂ ಇದ್ರೆ ಮಿನಿಸ್ಟರ್ಗಳದ್ದು, MLAಗಳು ಅದನ್ನ ಕೇಳಕ್ ಬರ್ತಾ ಇದ್ದಾರೆ. ಆದ್ರೆ ತಾವು ಹೇಳ್ದಂಗೆ ಯಾವ್ದು ಸಮಸ್ಯೆ ಪರಿಹಾರ ಮಾಡಕ್ಕೆ ಬರ್ತಾರೆ.